ಮಹಾಭಾರತವನ್ನು ರಚಿಸಿದವರು ಯಾರು ಮತ್ತು ಅದನ್ನು ಬರೆದವರು ಯಾರು ಎಂದು ನಿಮಗೆ ಗೊತ್ತೇ? ಹಿಂದೂ ಪುರಾಣಗಳ 18 ಕಥೆಗಳನ್ನು ರಚಿಸಿದ ನಂತರ ಮಹರ್ಷಿ ವ್ಯಾಸರು ಮತ್ತೊಂದು ದೊಡ್ಡ ಪುಸ್ತಕವನ್ನು ಬರೆಯಲು ಯೋಚಿಸಿದರು. ಅದನ್ನು ಬರೆಯಲು ಯಾರಾದರೂ ಸಹಾಯ ಮಾಡಬೇಕೆಂದು ಅವರು ಬಯಸಿದರು. ಬ್ರಹ್ಮದೇವರ ಸಲಹೆಯ ಮೇರೆಗೆ ಅವರು ಗಣೇಶನ ಬಳಿಗೆ ಹೋಗಿ, ಹೇ ಬ್ರಹ್ಮಾಂಡದ ಪ್ರಭುವೇ, ನಾನು ಹಿಂದೂ ಪುರಾಣಗಳ ಬಗ್ಗೆ ಒಂದು ದೊಡ್ಡ ಪುಸ್ತಕವನ್ನು ಬರೆಯಲು ನಿರ್ಧರಿಸಿದ್ದೇನೆ. ಆದರೆ ಒಂದೇ ಸಮಯದಲ್ಲಿ ಯೋಚಿಸುವುದು ಮತ್ತು ಬರೆಯುವುದು ತುಂಬ ಕಷ್ಟ. ಆದ್ದರಿಂದ ದಯವಿಟ್ಟು ನಿಮ್ಮ ಬರವಣಿಗೆಯನ್ನು ನನ್ನ ಯೋಚನೆಗಳಿಗೆ ಕೊಟ್ಟು ಈ ಗ್ರಂಥವನ್ನು ರಚಿಸಲು ನನಗೆ ಸಹಾಯ ಮಾಡಬೇಕು ಎಂದು ನಾನು ವಿನಂತಿಸುತ್ತೇನೆ. ಗಣೇಶ: ಮಹರ್ಷಿ, ನಾನು ನಿಮಗೆ ಸಹಾಯ ಮಾಡಲು ಸಿದ್ಧನಿದ್ದೇನೆ. ಆದರೆ ಮಧ್ಯದಲ್ಲಿ ನನಗೆ ತೊಂದರೆಯಾದರೆ ಬರೆಯುವುದನ್ನು ನಿಲ್ಲಿಸುತ್ತೇನೆ ಎಂದನು. ಮಹರ್ಷಿ ಹೇಳಿದರು, ಸರಿ, ಆದರೆ ನೀವು ಪ್ರತಿಯೊಂದು ಚರಣವನ್ನು ಎಚ್ಚರಿಕೆಯಿಂದ ಅರ್ಥ ಮಾಡಿಕೊಂಡು ಬರೆಯಬೇಕು ಎಂದರು. ಗಣೇಶ ಒಪ್ಪಿದರು. ನಿಮಗೂ ಕೂಡ ನಿಮ್ಮ ಮಕ್ಕಳಲ್ಲಿ ನಾಯಕತ್ವದ ಗುಣಗಳನ್ನು ಬೆಳೆಸಬೇಕೆಂಬ ಆಸೆ ಇದ್ದರೆ ಈ ಸರಣಿಯ ಕನಿಷ್ಠ ಒಂದು ಕಥೆಯನ್ನು ಪ್ರತಿದಿನ ನಿಮ್ಮ ಮಕ್ಕಳಿಗೆ ತೋರಿಸಲು, ಕೇಳಿಸಲು ಪ್ರಾರಂಭಿಸಿ. ಸದೃಢ ಸಮಾಜದ ನಿರ್ಮಾಣಕ್ಕಾಗಿ ನಾವು ಮಾಡುತ್ತಿರುವ ಪ್ರಯತ್ನದಲ್ಲಿ ನಮ್ಮೊಂದಿಗೆ ಕೈಜೋಡಿಸಿ ಎಂದು ಕಳಕಳಿಯಿಂದ ಕೇಳಿಕೊಳ್ಳುತ್ತೇವೆ. ಜೈ ಭಾರತ.
ಮಕ್ಕಳ ಸರ್ವತೋಮುಖ ಬೆಳವಣಿಗೆಗಾಗಿ, ನೀತಿ ಕಥೆಗಳಿಗಾಗಿ ಮತ್ತು ಡೈಲಿ ಪೇರೆಂಟಿಂಗ್ ಟಿಪ್ಸ್ಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಾಗೆ ಡೈಲಿ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಇನ್ಸ್ಟಾಗ್ರಾಮ್ ಚಾನಲ್ ಮೇಲೂ ಕೂಡ ಫಾಲೋ ಮಾಡೋದನ್ನು ಮರಿಬೇಡಿ.